ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ರೆಸಿಪಿ ಮಾಡೀವ್ರಿ. ಚಪಾತಿ ತಿಂದು ತಿಂದು ಬೇಜಾರಾದಾಗ ಈ ರೀತಿನೂ ಮಾಡ್ಕೋಬೋದ್ರಿ. ಎಲ್ಲ ಥರ ತೋರ್ಸಿವ್ರಿ, ಇಲ್ಲೇ ಮೂರು ಥರ ತೋರ್ಸಿವ್ರಿ ನಾವು ಹೆಂಗೆ ಮಾಡೋದು ಅನ್ನೋದ್ರಿ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಬರೋ ಬೆಲ್ ಬಟನ್ ಒತ್ತಿ. ಈಗ ನೋಡ್ರಿ, ಇಲ್ಲಿ ಹಿಟ್ಟ ನಾದೇ ಇಟ್ಕೊಂಡಿವ್ರಿ ನಾವು, ನಾದೋದೇನು ತೋರಿಸಿಲ್ಲ ನೋಡ್ರಿ ಇಲ್ಲಿ. ಆ ನಂತರ ನಾದಿ ಹಿಟ್ಟಿಂದ ಈ ರೀತಿ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಮಿದ್ದಬೇಕ್ರಿ ಹಿಟ್ಟ. ಆ ನಂತರ ಇಲ್ಲಿ ನೋಡ್ರಿ, ಉಳ್ಳಿ ಮಾಡ್ಕೊಂಡು ಹಿಟ್ಟು ಹಚ್ಚಿ ಲಟ್ಸಾಕತ್ತೀವ್ರಿ. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ. ಇದು ನೋಡ್ರಿ, ಈಗ ಸ್ವೀಟ್ ಮಾಡೀವ್ರಿ ನಾವು, ಸಕ್ರೆ ಹಾಕೀವ್ರಿ. ಇದ್ರ ಜೊತೆ ಒಂದು ಸ್ವಲ್ಪ ತುಪ್ಪ ಹಾಕಿ ಮಕ್ಕಳಿಗೆ ಕೊಟ್ರೆ ಭಾರಿ ಬೆಸ್ಟ್ ಹತ್ತತ್ರಿ ಇದು. ನೋಡ್ರಿ ಇಲ್ಲೇ ಈ ರೀತಿ ಮಡಿಚ್ ಕೇಸಿಂದ ಲಟ್ಸುದ್ರಿ ಇವತ್ರನ್ನ, ಚಲೋ ಹತ್ತಾವ್ರಿ. ಬರೇ ಚಪಾತಿ ಪಲ್ಯ ತಿಂದು ತಿಂದು ಬೇಜಾರಾದಾಗ ದೊಡ್ಡವರು ತಿನ್ಬೋದ್ರಿ, ಮಕ್ಳಂತರೂ ತೀರಾ ಖುಷಿಲೇ ತಿಂತಾರು. ಈ ರೀತಿ ಮಾಡಿ ಲಟ್ಟಿಸ್ ಕೇಸಿಂದ ಹಿಂಗೆ ಬೇಯಿಸುದು ನೋಡ್ರಿ. ಈಗ ತೆಮಿಗೆ ಹಾಕ್ತೀವಿ, ತೋರಿಸ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಎಲ್ಲ ಕಡೆ ಬಂದಿರ್ತೈತ್ರಿ ಸಕ್ರೆ. ತಿನ್ನಾಕತ್ರ ಬಾಯಾಗ ಭಾರಿ ಟೇಸ್ಟ್ ಹತ್ತತಿ, ಮಸ್ತ್ ಹತ್ತಾವ್ರಿ. ಹಿಂಗೊಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಎಲ್ಲ ಕಡೆ ಸವರಿ ತಿರುವಿ ಹಾಕುದ್ರಿ. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ ಈಗ. ನೋಡ್ರಿ, ಈ ರೀತಿ ಬೇಯ್ಬೇಕ್ರಿ ಅದು ಚಲೋ ತಂಗೆ. ಇದಾದಿಂದ ಈಗ ನೋಡ್ರಿ, ಇಲ್ಲೇ ತೆಗ್ದೀವು. ಇದು ಶೇಂಗಾ ಪುಟಾಣಿ ಚಟ್ನಿ ರೀ ಇದು. ಇವನ್ನ ಈಗ ಹಿಂಗೆ ಡಬಲ್ ಉಳ್ಳಿ ಇಟ್ಟ ಮಾಡಿ ತೋರ್ಸಾಕತ್ತೀವ್ರಿ ಇವನ್ನ. ಮಸ್ತ್ ಅಂದ್ರೆ ಮಸ್ತ್ ಹತ್ತಾವ್ರಿ. ಬರೇ ಒಂದೇ ಥರ ತಿಂದು ತಿಂದ ಇದಾದಾಗ ಹಿಂಗೆ ಈ ಟೈಪ್ ಮಾಡ್ಕೋದ್ರಿ. ಮನ್ಯಾಗ ಚಟ್ನಿ ಅಂತೂ ಇದ್ದೇ ಇರ್ತೈತ್ರಿ. Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ರಿ. ನಾವು ಖಾರದ್ದು ಚಪಾತಿ ಮಾಡಿ ತೋರ್ಸೀವ್ರಿ. ನೋಡ್ರಿ, ಈಗ ಒಂದು ಕಡೆ ಚಟ್ನಿ ಹಾಕುದ್ರಿ, ಒಂದು ಕಡೆ ಈ ಎಣ್ಣೆ ಹಚ್ಚುದ್ರಿ. ಹಿಂಗೆ ಎಣ್ಣೆ ಹಚ್ಚಿ ಹಿಂಗೆ ಮುಚ್ಚಿ ಕೇಸಿಂದ ಲಟ್ಸುದ್ರಿ. ನೋಡ್ರಿ, ಈಗ ಲಟ್ಸುದ್ರಿ. ಈ ರೀತಿ ಎಣ್ಣೆ ಒಂದು ಸ್ವಲ್ಪ ಹಿಟ್ಟು ಉದುರಿಸಿ ಮಸ್ತ್ ಅಂದ್ರೆ ಮಸ್ತ್ ಹತ್ತಾವ್ರಿ ಇವು. ಕಡ್ಕೊಂಡು ತಿನ್ನಾಕ ಏನು ಪಲ್ಯನೂ ಬೇಡ, ಏನೂ ಬೇಡ್ರಿ. ದೊಡ್ಡವ್ರು ಹಿಡಿದು ಸಣ್ಣ ಮಕ್ಳ ತನ ಚಲೋ ಹತ್ತಾವ್ರಿ. ಬಿಸಿ ಬಿಸಿ ಮಾಡೋ ಟೈಮ್ದಾಗ ಒಂದು ಎರಡು ಅಥವಾ ಮೂರು ಈ ಟೈಪ್ ಮಾಡ್ಕೊಂಡು ತಿಂದ್ಬಿಟ್ರೆ ಹೊಟ್ಟೆನ ತುಂಬಿಬಿಡ್ತೈತ್ರಿ. ನೋಡ್ರಿ, ಈಗ ಇದನ್ನು ಹಾಕಾಕತ್ತೀವಿ ಇಲ್ಲೇ ತಿವ್ಯಾಗ. ಇದಕ್ಕೂ ಒಂದು ಸ್ವಲ್ಪ ಹಿಂಗೆ ಈ ರೀತಿ ಎಣ್ಣೆ ಗೊಜ್ಜೆ ತಿರಿ ಹಾಕ್ಬೇಕ್ರಿ.
ನೋಡ್ರಿ ಈಗ ಚಲೋ ತಂಗೆ ಬೇಯಿಸ್ಕೋಬೇಕ್ರಿ, ಯಾಕಂದ್ರೆ ಅದು ಪದರಿನ ಚಪಾತಿ ಐತಿ. ಹಿಂಗೆ ಯಾಕಡ್ರ ಹವಾ ಹೋತಂದ್ರೆ ಒಂದು ಕಡೆ ಹೊಟ್ಟೆ ಉಬ್ಬಂಗಿಲ್ಲ ರೀ ಅವು. ಈ ರೀತಿ ಹಂಗೆ ಚಲೋ ತಂಗೆ ಬೇಯಿಸ್ಕೊಂಡ್ ಬಿಡುದ್ರಿ ಅವತರನ. ನೋಡ್ರಿ ಈಗ ತೆಗಿಯಾಕತ್ತೀವಿ ನೋಡ್ರಿ ಇದನ್ನು. ನೋಡ್ರಿ ಇಲ್ಲೇ ತೆಗೆದಿಟ್ಟಿವಿ ನೋಡ್ರಿ, ಬಿಚ್ಚಿ ತೋರ್ಸಾಕತ್ತೀವಿ ನೋಡ್ರಿ ಈಗ. ಇದು ಶೇಂಗಾ ಪುಟಾಣಿ ಚಟ್ನಿ ಹಾಕಿ ಮಾಡಿದ್ರಿ ಇದು. ಇಲ್ಲಿ ನೋಡ್ರಿ ಇದು ಹಸಿ ಮೆಣಸಿನ್ಕಾಯಿ ಚಟ್ನಿ ರೀ ಇದು. ಇದನ್ನು Ammana aduge ಚಾಲನ್ಕ ನಾವು ಮಾಡಿ ತೋರ್ಸೀವ್ರಿ. ಹೋಗಿ ನೋಡಿ ಬರ್ರಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಈಗ ನೋಡ್ರಿ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಿ ಚಪಾತಿ ಮಾಡೋದು ತೋರ್ಸಾಕತ್ತೀವ್ರಿ. ನೋಡ್ರಿ ಇಲ್ಲೇ ಒಂದು ಕಡೆ ಎಣ್ಣೆ ಹೆಚ್ಚಿ ಒಂದು ಕಡೆ ಅದ ಚಟ್ನಿ ಸವರಾಕತ್ತೀವಿ ನೋಡ್ರಿ ಈಗ ಎಲ್ಲ ಕಡೆ. ಮಸ್ತ್ ಅಂದ್ರೆ ಮಸ್ತ್ ಹತ್ತತ್ರಿ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿ. ಪಲ್ಯ ಐತಿ ಇಲ್ದಾಗ ಏನು ಮಾಡಬೇಕು, ಪಲ್ಯಕ್ಕಿಲ್ಲ ಅಂತ ವಿಚಾರ ಮಾಡೋಕ್ಕಿಂತಲೂ ಈ ಟೈಪ್ ಮಾಡ್ಕೊಂಡು ತಿಂದ್ರೆ ಮುಗಿದು ಹೋಕತ್ರಿ. ನೋಡ್ರಿ ಈಗ ಹಿಟ್ಟು ಹಚ್ಚೆನ ಈ ರೀತಿ ಲಟ್ಸುದ್ರಿ ಅವತರನ. ಅಲ್ಲೇ ತಿವ್ಯಾಗನ ಒಂದು ಸ್ವಲ್ಪ ಎಣ್ಣೆ ಗೊಜ್ಜುದ್ರಿ ಆದ್ರೆ ನೋಡ್ರಿ ಈಗ ಅದನ್ನು ಹಾಕಿದೀವು. ನೋಡ್ರಿ ತಿರಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಇಲ್ಲೇ ಬೇಂದಾವು ಚಪಾತಿ ಅಂತೂ ಭಾರಿ ಮಸ್ತ್ ಆಗ್ಯಾವ್ರಿ ಇವು. ಅದಕ್ಕೆ ಎಲ್ಲ ಥರ ಮಾಡಿ ತೋರ್ಸೀವ್ರಿ ನಾವು ಈಗ. ನೋಡ್ರಿ ಈಗ ಇದನ್ನು ತೆಗಿಯಾಕತ್ತೀವಿ ಇಲ್ಲಿ. ಇದನ್ನು ನೋಡ್ರಿ ಬಿಚ್ಚಿ ತೋರಿಸ್ತೀವಿ. ಇದು ಸಕ್ರೆ ರೀ ಇದು. ನೋಡ್ರಿ ಇಲ್ಲೇ ಸಕ್ರೆ ಎಲ್ಲ ಕಡೆ ಆಗೈತ್ರಿ ಅದು. ಈಗ ನೋಡ್ರಿ ಇದು ಹಸಿ ಖಾರದ ನೋಡ್ರಿ ಇದು ಎಷ್ಟು ಚಂದ ತೊಗೊಂಡೈತಿ ನೋಡ್ರಿ, ಎಲ್ಲ ಕಡೆ ಆಗೈತ್ರಿ ಇದು. ಈ ರೀತಿ ಹೆಚ್ಚಿ ಮಾಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಹತ್ತಾವ್ರಿ, ಬಾಯ ಭಾರಿ ಟೇಸ್ಟ್ ಆಕಾವ್ರಿ. ನೋಡ್ರಿ ಈಗ ಇದು ಶೇಂಗಾ ಪುಟಾಣಿ ಚಟ್ನಿದ್ರಿ ಇದು. ಇದನ್ನು ನೋಡ್ರಿ ಇಲ್ಲೇ ಬಿಚ್ಚಿ ತೋರ್ಸಿದೀವು ನೋಡ್ರಿ. ಈ ರೀತಿ ಮೂರು ಥರ ಮಾಡೀವ್ರಿ ನಾವು. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.